ತಲೆ ಕೆಟ್ಟಿದೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಹುಚ್ಚು ಸಹವಾಸ ನಾಲ್ಕು ವರ್ಷ ಕುತ್ಕೊಳ್ಳೋದು ಜನರ ವಿಶ್ವಾಸದಿಂದ ಮತ ಹಚ್ಕೊಂಡು ಆ ಮತಕ್ಕೆ ದ್ರೋಹ ಮಾಡತಕ್ಕಂಥ ಇಡೀ ದೇಶದೊಳಗೆ ಮೊದಲೇ ವ್ಯಕ್ತಿ ಯಾರು ಅಂದರೆ ಕುಮಾರ್ ಹೆಗ್ಡೆ ಪ್ರಜಾಪ್ರಭುತ್ವದ ಬಗ್ಗೆ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಿರ್ತಕ್ಕಂಥವ್ರಿಗೆ ನಾವು ಧಿಕ್ಕಾರ ಮಾಡಲೇಬೇಕಾಗ್ತದೆ ಈಗ ಜನರು ಅವನನ್ನ ಬದಲಾವಣೆ ಮಾಡ್ತಾರೆ ನಾನು ಹೇಳೋದು ಬಿ ಜೆ ಪಿರು ಅವ್ರಿಗೆ ಸೀಟ್ ಕೊಡಬೇಕು ಅವರಿಗೆ ಸಿ ಬರ್ತೀವಿ ನಾವು ಅವ್ರನ್ನ ಉಪಚಾರ ಮಾಡೋದಕ್ಕೆ ಮಾಡಬೇಕಾಗ್ತದೆ ಪ್ರಜಾಪ್ರಭುತ್ವದಲ್ಲಿ ನಾವು ಕೂಡ ತುಂಬ ಸೋತಿದ್ದೀನಿ ನಾನು ನಾನು ಕೂಡ ಸೋತಿದ್ದೀನಿ ಆದರೆ ಮಾನವ ಮರ್ಯಾದೆ ಬಿಟ್ಟು ಈ ಥರ ಒಂದು ಸಂಪ್ರದಾಯನ ಇಟ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಧರ್ಮದ ನಮ್ಮಂಥ ದೇಶದೊಳಗೆ ಎಲ್ಲ ಜಾತಿ ಧರ್ಮದಲ್ಲೂ ಕೂಡ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಒಂದು ದೇಶ ಭಾಳ ವಿಚಿತ್ರವಾಗಿರ್ತಕ್ಕಂಥ ಭಾಳ ಅದ್ಭುತವಾಗಿರ್ತಕ್ಕಂಥ ಇವನು ಮನುಷ್ಯನೇ ಅಲ್ಲ ಮನುಷ್ಯನೇ ಅಲ್ಲ ಅವರು ಯಾರಿಗೆ ಸಂಸ್ಕೃತಿ ಬೇಡ ಅಂತಾರೆ ಅವ್ರು ಮನುಷ್ಯರು ಅಂತ ತಲೆ ಕೆಟ್ಟಿರೋ ವ್ಯಕ್ತಿ ಮಾನಮರ್ಯಾದೆ ಇರ್ತಕ್ಕಂಥ ವರ್ಕ್ ವ್ಯಕ್ತಿ ಏನೇನಿದಾವೆ ನೋಡಿ ನೀವೇ ಹಾಕ್ಕೊಳ್ಳಿ ಶಿಕ್ಷೆ ಕೊಡ್ತಕ್ಕಂಥ ಇಲ್ಲ ಕೇಸ್ ಹಾಕ್ತಕ್ಕಂಥ ವ್ಯವಸ್ಥೆ ಅಂದರೆ ನಾನು ಹೇಳೋದು ಫಸ್ಟ್ ಕೇಸ್ ಹಾಕ್ಲೇಬೇಕಾ ಹಂಗೆ ಬಿಡೋದಕ್ಕಾಗೋದಿಲ್ಲ ಕಾನೂನು ಯಾರಿಗೂ ಕೂಡ ಎಲ್ಲರಿಗೂ ಕೂಡ ಸಮಾನತೆ ಕೊಡಬೇಕಾಗುತ್ತೆ ಸಮಾನತೆ ಇರುತ್ತೆ ಅಂತೇಳಿ ಭಾವಿಸ್ತದೆ ನನ್ನ ರೀತಿ